ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಲೈವ್ ಬರ್ರಿ. ಯಾರೂ ಕೊಡ್ಲಾರ್ದಂತ ಸುದ್ದಿಗಳು ಕೊಡ್ತಿರ್ತೇವೆ, ಜನರ ಜಾಗೃತ ಮಾಡ್ತಿರ್ತೇವೆ. ಸರ್ಕಾರ ಆಗ್ಲಿ ರಾಜಕಾರಣಿಗಳು ಯಾರ ತಪ್ಪು ಮಾಡಿದ್ರೆ ನಿಮ್ಮ ಮುಂದೆ ತೆಗೆದಿರ್ತೇವೆ, ನೀವೇ ನಿರ್ಣಾಯಕರ. ತಪ್ಪು ಸರಿ ಹೇಳುವಂತ ಅಧಿಕಾರ ಈ ದೇಶದಾಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಮಾಡೈತೆ. ಅಂಬೇಡ್ಕರ್ ಅವ್ರ ಸಂವಿಧಾನ ಬರ್ದಾರ. ದೇಶದ ಆರೋಗ್ಯ ರಕ್ಷಣೆಗಾಗಿ ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳ ಕೋಟ್ಯಾವಧಿ, ಲಕ್ಷಾವಧಿ, ಕೋಟ್ಯಾವಧಿ ರೂಪಾಯಿ ನಮ್ಗೆ ಖರ್ಚು ಮಾಡತೈತಿ. ಆದ್ರ ನಮಗ ತಿಳುವಳಿಕೆ ಕೊಡಬೇಕಾದ್ರು, ಆಹಾರ ಸುರಕ್ಷತೆ ಬಗ್ಗೆ ಕಾಳಜಿ ಮಾಡಬೇಕಾದಂತ ಅಧಿಕಾರಿಗಳು ಸ್ವತಃ Garddi Gammath 2 ಕಂಪ್ಲೇಂಟ್ ಮಾಡಿದ್ರು ಕೂಡ ಇವತ್ತ ಆ ರಿಪೋರ್ಟ್ ಏನ್ ಬಂದೈತಿ, ಎಂತ ಬಂದೈತಿ, ಹೊಳ್ಳಿ ಯಾರು ಫೋನ್ ಮಾಡ್ಲಿಲ್ಲ, ಏನ್ ಮಾಡ್ಲಿಲ್ಲ. ಯಾಕೋ ಒಮ್ಮೆ ನಡುವ ಈ ಅಧಿಕಾರಿ ಕಂಕನವಾಡಿ ಅವ್ರಿಗೆ ನಾ ಫೋನ್ ಮಾಡಿದಾಗ ಆ ರಿಪೋರ್ಟ್ ಕೊಡಾಕ್ ಬರುದಿಲ್ಲ ಅಂತಾರ. ಇದೇನ್ ಬಾಹ್ಯಾಕಾಶ ಸಂಸ್ಥೆ ಅಲ್ಲ, ರಾಜ್ಯ ದೇಶದ ಗೂಢಾಚಾರ ಸಂಸ್ಥೆನೂ ಅಲ್ಲ. ಇದೊಂದು ಟ್ರಾನ್ಸ್ಪರೆನ್ಸಿ ಆರೋಗ್ಯ. ಇವತ್ತು ನಮ್ಮ ಬೆಳಗಾವಿ ಜಿಲ್ಲಾದ ಒಂದ ತಗೊಳ್ಳೋನು, ಇವತ್ತ 54 ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಐತಿ. ಈ ಆಹಾರ ಸುರಕ್ಷತೆ ಇವತ್ತ ಇಲ್ಲಿ 4 ಜನ ತಾಲೂಕಾಧಿಕಾರಿಗಳು ಅದಾರ, ಒಬ್ಬರ ಡಿಸ್ಟಿಕ್ ಆಫೀಸರ್ ಅದಾರ, ಒಬ್ಬ ಡ್ರೈವರ್, ಒಬ್ಬ ಇವತ್ತು ಕಂಪ್ಯೂಟರ್ ಆಪರೇಟರ್ ಬಿಟ್ರ ಇವತ್ತ 7-8 ಜನರನ್ನ ಬಿಟ್ರೆ ಇಲ್ಲಿ ಯಾರೂ ಇಲ್ಲ. ಈ ಆಫೀಸ್ನಾಗ 54 ಲಕ್ಷ ಮಂದಿ ಮಾಡ್ಬೇಕು. ಇವತ್ ನೀವು ಆ ಸುದ್ದಿಗಳು ಓದಾತೀರಿ ನೀವು, ಇವತ್ತ BP ಹೆಚ್ಚಾತು, ಶುಗರ್ ಹೆಚ್ಚಾತು, ಇವತ್ತ ಫ್ಯಾಟಿ ಲಿವರ್ ಹೆಚ್ಚಾತು, ಇವತ್ತು ಕ್ಯಾನ್ಸರ್ ಹೆಚ್ಚಾಗತೈತಿ, ಹಾರ್ಟ್ ಹೆಚ್ಚಾಗತೈತಿ. ಬೆಳಗ್ಗೆ ಹುಡುಗ ಇವತ್ತ ಅಗದಿ ಚಲೋ ಇದ್ದ ಮನುಷ್ಯ ಎಲ್ಲರೂ ದವಾಖಾನೆಗೆ ಹೋಗ್ತಾನೆ. ಈ ಆಹಾರ ಸುರಕ್ಷತೆ ಈ ಒಂದು ಆಫೀಸಿನ ಇದು ವ್ಯಾಕ್ಸಿನ್ ಡಿಪೋದಾಗ ಐತಿ. ಇದ್ರ ಕೆಲಸ ಏನಂದ್ರ ಜನರಿಗೆ ಕಲಬೆರಕೆ ಆಹಾರ ಕೊಡಬಾರ್ದು ಅನ್ನೋದು ನೋಡುದ್ ಜವಾಬ್ದಾರಿ ಇವ್ರದ್ದು. ಒಟ್ಟಾರೆ ಈ ಒಂದು ಆಹಾರ ಸುರಕ್ಷತೆ ಅಧಿಕಾರಿಗಳು ಹೆಂಗ ಅದಾರ ಅಂದ್ರ ಈ ಆಫೀಸ್ ಒಂದು ಕೊಂಪಿ ಒಳಗೈತಿ. ಒಂದ್ ಏನ್ರೆ ಫೋನ್ ಮಾಡಿದ್ರು ಈ ಅಧಿಕಾರಿಗಳು, ತಾಲೂಕಾ ಅಧಿಕಾರಿಗಳು ಎಬ್ಸುದೇ ಇಲ್ಲಿ ಫೋನ್. ಒಟ್ಟಾರೆ ಇವತ್ತ ನೋಡ್ರಿ, ನಾನು 2 ಕಂಪ್ಲೇಂಟ್ ಕೊಟ್ರುನು ಇವತ್ತ ಅದ್ ರಿಪೋರ್ಟ್ ಏನ್ ಬಂದೈತಿ, ಹೆಂಗ್ ಬಂದೈತಿ, ಏನ್ ಬಂದೈತಿ ಹೇಳಕ್ ತಯಾರಿಲ್ಲ. ಇರ್ಲಿ, ಆದ್ರೆ ನಾನ್ ಏನ್ ಕೇಳ್ತೇನಂದ್ರ ನೀವು ಸರ್ವೆ ಸ್ಯಾಂಪಲ್, ಲೀಗಲ್ ಸ್ಯಾಂಪಲ್ ತೆಗ್ದದ್ದು ಎಷ್ಟ್ ಅದ್ರಾಗ ಅನ್ಸೇಫ್ ಬಂದವು, ಆಮ್ಯಾಗ ಎಷ್ಟ್ ಸಬ್ ಸ್ಟ್ಯಾಂಡರ್ಡ್ ಎಡಿಸಿಗೆ ಎಷ್ಟ್ ಕೊಟ್ಟಿದ್ದೀರಿ, ಆಮ್ಯಾಗ ಈ ಕೃತಕ ಬಣ್ಣ ಯಾವ್ದೋ ಒಂದು ಬಣ್ಣ ಹಾಕಿ ಇವತ್ತು ಸ್ವೀಟ್ ಮಾಡ್ದಾಗದು 10 ಕಿಲೋಕ್ 1 ಗ್ರಾಮ್ ಬಣ್ಣ ಹಾಕ್ಬೇಕಂತೈತೆ. ಇವತ್ ನೀವು ಗ್ರೀನ್ ವಾಟರ್ ಅಂತ, ಗ್ರೀನ್ ವಟಾಣಿ, ಹಸಿರು ವಟಾಣಿ ತಿಂತಾರೆ, ಅದ್ರ ಕಲರ್ ಹಾಕಿರ್ತಾರು, ಕಾರ್ನಾಗ ಸೇವ್ ಹಾಕಿರ್ತಾರು. ಇನ್ನು ಹಳ್ಳಿಗೆ ಹೋದಾಗ ಹೋದ್ರಂದ್ರ ಈ ಹೋಟೆಲ್ ಹೋದಾಗ ನೋಡ್ರಿ ನೀವು, ಪುರಿ ಬಾಜಿ ಕರ್ದ ಎಣ್ಣೆಗ ಕರಿತಿರ್ತಾರ, ಬಜ್ಜಿ ಕರ್ದ ಎಣ್ಣೆಗ ಕರಿತಿರ್ತಾರ. ಒಟ್ಟಾರೆ ಆಹಾರ ಸುರಕ್ಷತೆ ಬಗ್ಗೆ ಇವತ್ತು ಈ ಅರಿವು ಮೂಡಿಸಬೇಕಾದಂತ ಈ ಒಂದು ಅಧಿಕಾರಿಗಳಾತು, ಈ ಜಿಲ್ಲಾಧಿಕಾರಿ ಏನ್ ಮಾಡತ್ತಾರ ಅಂತ ಗೊತ್ತಿಲ್ಲ. ಯಾಕಂದ್ರೆ ನಾ ಕಂಪ್ಲೇಂಟ್ ಕೊಟ್ಟ ಮ್ಯಾಗ ಈ ಕಂಕನವಾಡಿ ಅವ್ರ ಆ 2 ಕಂಪ್ಲೇಂಟ್ ರೈಟಿಂಗ್ the complaint ಕೊಟ್ಟಿದ್ದೇನೆ ನಾನು. ಅವ್ರ ಅಲ್ಲಿ ಅವ್ರ ಲಾಗ್ ಬುಕ್ ಮತ್ತು ಅವ್ರ ಡೈರಿ ತೋರಿಸ್ಬೇಕು ನಾನು. ಕಂಕನವಾಡಿ ಅವ್ರ ನಾ ಕಂಪ್ಲೇಂಟ್ ಕೊಟ್ಟ ಮ್ಯಾಗ ಅಲ್ಲಿ ವಿಸಿಟ್ ಮಾಡಿದ್ರೋ ಇಲ್ಲೋ, ಅಲ್ಲಿ ಯಾಕಂದ್ರೆ ನಾನಂತ ಒಂದು ಜವಾಬ್ದಾರಿ ವಾಹಿನಿ ಕೊಟ್ಟಾಗ ಅವ್ರು ಸ್ವತಃ ಹೋಗಿ ಮಾಡ್ಬೇಕಾಗ್ತೈತೆ. ಅವ್ರ ಲಾಗ್ ಬುಕ್ ತೆಗೆದ್ ನೋಡ್ಬೇಕಾಗ್ತೈತೆ, ನಾವು ಅವ್ರ ಡೈರಿ ತೆಗೆದ್ ನೋಡ್ಬೇಕಾಗ್ತೈತಿ. ಇಲ್ಲೊಂದು ಆಫೀಸ್ನಾಗ ಕುಂತ ಬರೀ ಲೈಸೆನ್ಸ್ ಇಶ್ಯೂ ಮಾಡೋ ಅಥಾರಿಟಿ ಅಷ್ಟೇ ಇಲ್ಲ, ಈ ಜಿಲ್ಲೆಯ ಜನರ ಆರೋಗ್ಯ ಕಾಪಾಡಬೇಕಾದಂತ ಹೊಣೆಗಾರಿಕೆ ಈ ಅಧಿಕಾರಿಗಳ ಮ್ಯಾಗೈತೆ. ಇನ್ನು ಈ ತಾಲೂಕಾ ನಾಲ್ಕು ಮಂದಿ ಆಗ ಇಲ್ಲಿ ಜಿಲ್ಲಾ ಸುರಕ್ಷಿತ ಅಧಿಕಾರಿ ಅವ್ರ ನಂಬರ್ಗಳು ಕೊಡ್ತೇನೆ. ನಂಬರ್ಗಳು ನೋಟ್ ಮಾಡಿ ಇಟ್ಕೋರಿ. ನೀವು ಫೋನ್ ಮ್ಯಾಕ್ಸಬೇಕು. ನಿಮ್ ಊರಾಗ ಏನ ಅಂತವೇನ ಅದ ಕಿರಾಣಿ ಅಂಗಡಿ ಆಗ್ಲಿ, ಒಂದ್ ಪಟ್ಟಿ ಅಂಗಡಿ ಆಗ್ಲಿ, ಒಂದ್ ಹೋಟೆಲ್ ಆಗ್ಲಿ, ಎಲ್ಲೇ ಆಹಾರ ಸುರಕ್ಷತೆ ಬಗ್ಗೆ ಕಾಳಜಿ ವಹಿಸ್ಬೇಕು. ಕಂಪ್ಲೇಂಟ್ ಬಂದ್ರ ಅಲ್ಲಿ ಇಮಿಡಿಯೇಟ್ ಬಂದ್ ಕೇಸ್ ಇವ್ರ ಫೋನ್ ಮ್ಯಾಗ ನೀವು ಕಂಪ್ಲೇಂಟ್ ಕೊಟ್ರು ಅಲ್ಲಿ ಬಂದು ತಪಾಸ್ ಮಾಡ್ಬೇಕು. ಅದೇನ್ರೆ ಮಾಡ್ರೆ ಶಿಕ್ಷೆ ಐತೆ ಅದಕ್ಕ. ಜನರ ಜೀವನ ಜೊತೆ ಚೆಲ್ಲಾಟ ಆಡುತ್ತಿರುವಂತ ಈ ಅಧಿಕಾರಿಗಳಿಗೆ ನೀವು ತಕ್ಕ ಪಾಠ ಕಲಿಸ್ಬೇಕು. ನಾ ಇವತ್ ಬಂದಾಗ ಇಲ್ಲೆಲ್ಲೋ ಗೋಕಾಕ್ ಹೋಗಿದಾರಂತ ಅಧಿಕಾರಿಗಳು. ಇರ್ಲಿ, ಈಗ ಚೇತನ್ ಕಂಕನವಾಡಿ ಅವ್ರ ನಂಬರ್ 9448030020. ಇವ್ರ ಜಿಲ್ಲಾ ಆಹಾರ ಸುರಕ್ಷತೆ ಅಧಿಕಾರಿ. ಆಮ್ಯಾಗ IB Iligar ಅಂತೇಳಿ ಇವ್ರಿಗೆ ಬೆಳಗಾವಿ ಮಹಾನಗರ ಪಾಲಿಕೆ ಮತ್ತು ಅಥಣಿ ತಾಲೂಕಾ ಕೊಟ್ಟಿದ್ದಾರೆ ಈ IB Iligar. ಇವ್ರ ನಂಬರ್ 9986444708, ಇವ್ರ ಮೊಬೈಲ್ ನಂಬರ್. ಇಲ್ಲಿ ಏನ್ರ ಕಂಡು ಬಂತಂದ್ರ ಆಹಾರ ಸುರಕ್ಷತೆ ಬಗ್ಗೆ ಇವ್ರಿಗೆ ಇಮಿಡಿಯೇಟ್ ಫೋನ್ ಮಾಡಿ ಇಂತಲ್ಲಿ ಬರ್ರಿ ಅಂತ ಹೇಳ್ರಿ. ಅವ್ರಿಗೆ ಮೇಲ್ದಾಗ ಅದನ್ನ ಕಂಪ್ಲೇಂಟ್ ಮಾಡ್ಬೇಕು ಅದು ಇದು ಹೇಳ್ತಾರೆ. ಏನಿಲ್ಲ, ಯಾಕಂದ್ರೆ ಇದು ಟ್ರಾನ್ಸ್ಪರೆನ್ಸಿ ಇಲಾಖೆ. ಇಲ್ಲೇನೆ ಯಾರ್ದೇನ್ ಮುಚ್ಚಿಟ್ಕೊಳಂಗಿಲ್ಲ. ಯಾವ ಹಿಂಗ್ ಮಾಡಿದಾನಂದ್ರ ಅದನ್ನ ಹೇಳುವಂತ ಅಧಿಕಾರ ಪ್ರಜಾಪ್ರಭುತ್ವ ಒಂದು ಈ ಒಂದು ದೇಶದ ಸಂವಿಧಾನ ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇದನ್ನ ಹೇಳಿದಾರ. ಇವರೆಲ್ಲ ಕಾಯ್ದೆ ಹೇಳ್ಕೊತ್ ಕುಂತಾರೆ. ಯಾಕಂದ್ರೆ ಇವ್ರು ವ್ಯವಹಾರಗಳ ಇಲ್ಲಿ ಸನಕಿನ ಹಚ್ಚಿರ್ತಾರೆ ಈಗ. ಆ ನಂತರ ಪುನೀತ್ ಸನದಿ ಅಂತೇಳಿ ಇವರ ಆಕ್ಚುಲಿ ಈ ರಾಯಬಾಗ ಮತ್ತು ಚಿಕ್ಕೋಡಿ ಎರಡ್ ಕಡೆ ಮಾಡ್ತಾರೋ. ಇವ್ರು ರಾಯಬಾಗದಾಗ ನಾ ಮೊನ್ನೆ ಒಮ್ಮೆ ಹೇಳಿನ, ಹಾಲಿನೊಳಗೆ ಯೂರಿಯಾ ಮಿಕ್ಸ್ ಮಾಡತ್ತಾರ ಅಂತ ಹೇಳಿನ. ಅವ್ರು ಇನ್ನ ಮಟ್ಟ ಆ ಕಡೆ ಹೋಗಿಲ್ಲ. ಅಲ್ಲಿ ಗಾಣದಾಗ ಸಕ್ರಿ ಹಾಕಿ ಮಾಡತ್ತಾರಂದ್ರ ಇವ್ರೇನ್ ಇನ್ನ ಮಟ್ಟ ಅದನ್ನ ದಾದ ಮಾಡಿಲ್ಲ. ಅದಕ್ಕಾಗಿ ಇವತ್ ನಾ ಲೈವ್ ಬರ್ಬೇಕಾಗೈತೆ. ಈ ಪುನೀತ್ ಸನದಿ ಅವ್ರ ನಂಬರ್ 9620203076. ಈ ನಂಬರ್ಗೆ ನೀವು ಫೋನ್ ಮಾಡುತ್ತ ಬರ್ರಿ. ಆಮ್ಯಾಗ ಹರೀಶ್ ಇವರು food safety officer, Belagavi rural ಮತ್ತು ಖಾನಾಪುರ್ ಬರ್ತೈತೆ. ಇವ್ರಂಕೆ ಫೋನೇ ಎಬ್ಸೋದಿಲ್ಲ. ಇವ್ರು ಎಷ್ಟ ಇವನ್ ಮಾಡಿದಾರು, ಲೀಗಲ್ ಸ್ಯಾಂಪಲ್, ಸರ್ವೆ ಸ್ಯಾಂಪಲ್ ಎಷ್ಟ್ ಮಾಡಿದಾರು, ಇವನ್ನೆಲ್ಲ ತೋರಿಸ್ಬೇಕಾಗ್ತೈತೆ. ಮುಂದಿನ ವಾರದಾಗ ನಾ ಬರ್ತೇನೆ, ಜನರಿಗೆ ಹೇಳ್ಬೇಕಾಗ್ತೈತೆ. ಯಾಕಂದ್ರೆ ಇವತ್ತ ರಾಜ್ಯದ ಆರೋಗ್ಯ ಸಚಿವರು ಹೆಂಗ್ ಆಕ್ಟಿವ್ ಆಗಿ ಅಡ್ಡಾಡತ್ತಾರಲ್ಲ, ಅವ್ರಿಗೆ ಇವ್ರು ಉತ್ತರ ಹೆಂಗ್ ಕೊಡ್ತಾರ ನನ್ಗ ತಿಳಿದಾಗೈತೆ. ಅವರ ನಂಬರ್ ಹರೀಶ್ ಅವ್ರದ 9980150830. ಯಾಕಂದ್ರೆ ಇಲ್ಲಿ ಬೋರ್ಡ್ಗಳು ಹಚ್ಬೇಕ, ಯಾವ್ಯಾವ ಅಧಿಕಾರಿ ಏನ್ ತಾಲೂಕ, ಇಲ್ಲಿ ಏನ್ರ ಬಂದ್ರ ನೀವು ಲೋಕಾಯುಕ್ತ ಯಾವ ಬೋರ್ಡ್ಗಳು ಕಾಣೋದಿಲ್ಲ ಇಲ್ಲಿ. ಅಂದ್ರ ನೀವು ನಮ್ಮ ಮುಕ್ತ ಐತಿ ಇಲ್ಲಿ, ಏನ್ ಬೇಕಾದ್ ಬಂದ್ರ ಬಾ, ಒಂದ್ ದಿವ್ಸ ಬಂದ್ ನಿಂದ್ರಿ ನೀವು. ಮುಂಜಾನೆ ಬಂದ್ರ ಸಂಜೆಕಾದ್ರ ಲೈಸೆನ್ಸ್ ಕೊಡ್ತಾರ. ಆ ಲೈಸೆನ್ಸ್ ಅವ್ರ ಮತ್ ಫೋನ್ ಮ್ಯಾಗ ವ್ಯವಹಾರ ಇರ್ತಾವ. ಇನ್ನ ಲೋಕೇಶ್ ಕಾನೂರ್ ಅಂತೇಳಿ ಇವ್ರು ಗೋಕಾಕ್, ಬೈಲಹೊಂಗಲ್, ಸವದತ್ತಿ, ರಾಮದುರ್ಗ, ಇವ್ರ ಐದ್ ತಾಲೂಕ್ ಐತಿ. 8904866770 ಇವ್ರ ಮೊಬೈಲ್ ನಂಬರ್. ಇವ್ರ ಐದ್ ತಾಲೂಕ್ ನೋಡ್ಕೋತಾರ. ಇನ್ನ ವಸಂತ್ ಕುಮಾರ್ ಹುಕ್ಕೇರಿ ಅವರು ಇವರು ಈ taluka food safety officer. ಇವ ಅಂಕ್ಯ ಯಾವಾಗ ಬರ್ತಾನೋ, ಯಾವಾಗ ಹೋಗ್ತಾನೋ, ಹುಕ್ಕೇರಿಯಾಗ ಇರ್ತಾನೋ, ಎಲ್ಲಿ ಇರ್ತಾನೋ ಇವ್ರ ಅಂಕ್ಯ. ಯಾಕಂದ್ರ ಮೊನ್ನೆ ಒಂದ್ ದೊಡ್ಡ ಎಪಿಸೋಡ್ ಮಾಡಿದಾಗೂ ಇವ್ರು ಇನ್ನ ಮಟ್ಟ ಮಲ್ಕೊಂಡಾರ, ಅವತ್ ಮಲ್ಕೊಂಡಾರ, ಇನ್ನ ಎದ್ದಿಲ್ಲ ಅಂತ ಸುದ್ದಿ ಬರತೈತೆ. 9910384322 ಇವ್ರ ನಂಬರ್ಗಳು. ನನ್ ಕಾಂಟ್ಯಾಕ್ಟ್ ಮಾಡ್ರಿ. ಜೀವನ್ ಜೊತೆ ಇವತ್ತು ಏನ ನಾವು ತಿನ್ನತ್ತೇವಲ್ಲ, ಇವತ್ತ 20% ಈ ಆಹಾರ ಸುರಕ್ಷತೆ ಅಂದ್ರ ಈ ಆಹಾರದೊಳಗ ಈ ಮಿಶ್ರಣ ಇರೋದ್ರಿಂದ, ಆಹಾರದೊಳಗ ಕುಲುಷಿತ ಇರೋದ್ರಿಂದ, ಆಹಾರದೊಳಗ ಬೇಕಾದ ಪದಾರ್ಥ ಮಿಕ್ಸ್ ಮಾಡಿ ಜೀವ ಹಾನಿಕರ ರಾಸಾಯನಿಕ ಪದಾರ್ಥಗಳನ್ನ ಹಾಕೋದ್ರಿಂದ ನಮ್ಮ ಆಯುಷ್ಯ ಬಹಳ ಕಡಿಮೆ ಆಗತೈತೆ. ಅವರೇ ಒಪ್ಕೊಂಡು ಆಹಾರ ಸುರಕ್ಷತೆ ಒಳಗೆ ಇದನ್ನ ಹೇಳ್ಬೇಕಂದ್ರು ಇವ್ರು ಎಷ್ಟ್ ಮೀಟಿಂಗ್ ಮಾಡಿದಾರು, ಯಾರು ಗೈಡೆನ್ಸ್ ಮಾಡತ್ತಾರು? ಬರೀ ಇಷ್ಟ ಮಂದಿ ಸ್ಟಾಫ್ ಇಟ್ಕೊಂಡ ಇವ್ರು ಹೆಂಗ ಜಿಲ್ಲಾದಾಗಿನ ಆರೋಗ್ಯ ಸಮಸ್ಯೆಗಳನ್ನ ಬಗೆಹರಿಸ್ತಾರ ನನಗಂತೂ ಗೊತ್ತಾಗವತ್ತು. ಅದಕ್ಕೆ ಈ ನಂಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಮತ್ತ ಕಂಕನವಾಡಿ ಅವರ, ನಿಮ್ ಲಾಗ್ ಬುಕ್, ನಿಮ್ ಡೈರಿ, ನಿಮ್ ಬಂದಂತ ರಿಪೋರ್ಟ್ಗಳು ಮಂದಿ ಕಂಪ್ಲೇಂಟ್ ರೈಟಿಂಗ್ ದಾಗ ಕಂಪ್ಲೇಂಟ್ ಕೊಟ್ಟಾಗ ಕೊಡ್ಬೇಕಾಗ್ತೈತಿ. ಇದೇನ್ ಗೂಢಾಚಾರ್ಯ ಬಾಹ್ಯಾಕಾಶ ಆಫೀಸ್ ಅಲ್ಲ ಇದು. ನಿಮ್ಗ ಒಂದ ನಾವು ಜನರ ಪರವಾಗಿ ಒಂದ್ ನಿಮ್ಗ ಆಗ್ರಹ ಮಾಡತ್ತೇನೆ. ನೀವು ಸುಮ್ನೆ ಇಲ್ಲಿ ಸಲ್ಲದ್ದೇನು ಹೇಳಕ್ ಹೋಗ್ಬೇಡ್ರಿ. ಈ ಫುಡ್ ಸೇಫ್ಟಿ ಆಫೀಸರ್ಗಳು ಕೆಲಸ ಸರಿಯಾಗಿ ಮಾಡ್ಬೇಕು. ಈಗಿನ ರಿಪೋರ್ಟ್ ಅನ್ನ ಇನ್ನ ಒಂದ್ ವಾರದೊಳಗೆ ನೀವು ಜನರಿಗೆ ತಿಳಿಯುವಂಗ ಪತ್ರಿಕಾ ಹೇಳಿಕೆ ಮುಖಾಂತರ ನೀವು ಕೊಡ್ಲಿಲ್ಲ ಅಂದ್ರೆ ಮುಂದಿಂದ ಸರ್ಕಾರ ಐತಿ, ನಿಮಗೈತಿ, ಜನ ಅದಾರು, ಅದನ್ನ ಏನ್ ಮಾಡ್ತಾರ ಮಾಡ್ತಾರ. ನಮಸ್ಕಾರ, ನಮಸ್ಕಾರ.